ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ನಿಯಂತ್ರಣ ಮಾಡ್ತಿದ್ರಲ್ಲ, ಅದನ್ನು ತ್ರಿಬಲ್ ಇಂಜಿನ್ ಸರ್ಕಾರ ಅಂತ ಇದ್ದೀನಿ. ಕೆಲವೇ ಕೆಲವು ಕುಟುಂಬಗಳು ಈ ಪಕ್ಷಗಳನ್ನ ಅಧೀನದಲ್ಲಿ ಇಟ್ಕೊಂಡು ನಡೆಸ್ತಾ ಇದೆ. ಈ ಮೂರು ಉಪಚುನಾವಣೆಯಲ್ಲಿ ಕಾರ್ಯಕರ್ತರಿಗೇನೆ ಮೂರು ಪಕ್ಷಗಳು ಟಿಕೆಟ್ ಕೊಡಬೇಕು. ಈಗ ನೋಡೋದಾದರೆ ಎರಡು ಪಾರ್ಟಿ ಈಗ ಕೋಯಲಿಷನ್ ಮಾಡ್ಕೊಂಡಿರೋದ್ರಿಂದ ಮೋಸ್ಟ್ಲಿ 1 to 1 fight ಬೀಳುತ್ತೆ. ಕಾರ್ಯಕರ್ತರು ಯಾಕೆ ಈ ರೀತಿ ಆಗೋದಕ್ಕೆ ಬಿಡ್ತಾ ಇದ್ದೀರಾ? ನಿಮ್ಮ ನಿಮ್ಮ ಪಕ್ಷ ಅದೇನೇ ಸಿದ್ಧಾಂತ ಆಗಿರಲಿ, ನಿಮಗೆ ಅಧಿಕಾರ ಬೇಡವಾ? ನೀವು ಯಾಕೆ ಟಿಕೆಟನ್ನು ಕೇಳ್ತಾ ಇಲ್ಲ? ನಾನು ನಿಲ್ತೀನಿ ಅಂತ ನೀವು ಯಾಕೆ ಹೇಳ್ತಾ ಇಲ್ಲ? ಸಿದ್ದರಾಮಯ್ಯನೂ ಅವ್ರ ಮಗನಿಗೆ ಈಗ MLC ಸ್ಥಾನ, ಅವ್ರಿಗೆ ಮಿನಿಸ್ಟ್ರು, ಇದರಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು DK Shivakumar ಅವರು ಅವರ ಬ್ರದರ್ನ ಎಲ್ಲಾರ ಸೆಟ್ಲು ಮಾಡಬೇಕು ಅಧಿಕಾರ, ಈ ಥರದಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು BJPಯವರು ಈ 3 ರೂಪಾಯಿ ವಿರುದ್ಧ ಹೋರಾಡ್ತಾ ಇದ್ದೀರಲ್ಲ, ಫೈನ್. ಅದರ ಜೊತೆಗೆ 29 ರೂಪಾಯೋ 30 ರೂಪಾಯೋ ಕೇಂದ್ರ ಸರ್ಕಾರ ಕಿತ್ಕೊಳ್ತಾ ಇದೆಯಲ್ಲ ಪೆಟ್ರೋಲು ಡೀಸೆಲ್ ಮೇಲೆ. ಇನ್ನು ಗ್ಯಾಸ್ ವಿಚಾರದಲ್ಲೂ ಕೂಡ ಸುಮಾರು 400-500 ರೂಪಾಯಿ ಕಿತ್ಕೊಳ್ತಾ ಇದ್ದಾರಲ್ಲ, ಇದ್ರ ಬಗ್ಗೆನೂ ಬಾಯ್ ಬಿಡಿ. ಎಲ್ಲರಿಗೂ ಶರಣು. ಡಬಲ್ ಇಂಜಿನ್ ಸರ್ಕಾರನ ನೋಡಿ ಸಾಕಾಗಿ ಕರ್ನಾಟಕದ ಜನತೆ ತ್ರಿಬಲ್ ಇಂಜಿನ್ ಸರ್ಕಾರನ ಇವಾಗ ಆಯ್ಕೆ ಮಾಡ್ಕೊಂಡಿದ್ದಾರೆ. ಏನಿದು ತ್ರಿಬಲ್ ಇಂಜಿನ್ ಸರ್ಕಾರ ಅಂತಂದರೆ, ಕೇಂದ್ರ ಸರ್ಕಾರನ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ನಿಯಂತ್ರಣ ಮಾಡ್ತಿದ್ದಾರಲ್ಲ, ಅದನ್ನು ತ್ರಿಬಲ್ ಇಂಜಿನ್ ಸರ್ಕಾರ ಅಂತ ಇದ್ದೀನಿ ಅಂತ ನೀವು ತಿಳ್ಕೊಂಡಿದ್ದೀರಾ? ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಮೂರು ಪಕ್ಷಗಳು ಅಂದರೆ JCB ಏನು ದುಡ್ಡನ್ನು ಗುಡ್ಸ್ಕೊಳ್ಳೋದಕ್ಕೋಸ್ಕರ, ಕೆರ್ಕೊಳ್ಳೋದಕ್ಕೋಸ್ಕರ JCBಗಳನ್ನೇ ತಗೊಂಡು ನಿಂತ್ಕೊಬಿಟ್ಟವ್ರಲ್ಲ, JDS, Congress, BJP, ಈ ಮೂರೂ ಪಕ್ಷದ ಸರ್ಕಾರ ಈಗ ಕರ್ನಾಟಕದಲ್ಲಿ ರೂಲ್ ಮಾಡ್ತಾ ಇದೆ. ಕೇಂದ್ರ ಸರ್ಕಾರವಾಗಿ BJP ಮತ್ತು JDS, ರಾಜ್ಯ ಸರ್ಕಾರವಾಗಿ ಕಾಂಗ್ರೆಸ್ಸು. ಈಗ ಹಿಂದಿ ದೇಶ ಕಟ್ಟೋದಕ್ಕೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳು ತೆರವುಗೊಂಡವೆ. ಚನ್ನಪಟ್ಟಣ ಮತ್ತು ಶಿಗ್ಗಾವಿ, ಹಾವೇರಿ ಜಿಲ್ಲೆಯ ಶಿಗ್ಗಾವಿ, ಬಳ್ಳಾರಿ ಜಿಲ್ಲೆಯ ಸಂಡೂರು. ಸಂಡೂರು ಅದು ST reserve constituency. Shiggavi ಮತ್ತು ಚನ್ನಪಟ್ಟಣ, ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣ, ಇದೆರಡು ಜನರಲ್ ಕಾನ್ಸ್ಟಿಟ್ಯೂನ್ಸಿ. ಇಲ್ಲಿ ಈ ಮೂರೂ ಪಕ್ಷಗಳು ಈಗ ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ? ಇನ್ನು 6 ತಿಂಗಳೊಳಗೆ ಚುನಾವಣೆ ಆಗಬೇಕು. ಮೂರೂ ಕ್ಷೇತ್ರ ಒಂದೊಂದು ಪಕ್ಷ ತೆರವುಗೊಂಡಿವೆ. ಸಂಡೂರಲ್ಲಿ ಕಾಂಗ್ರೆಸ್ಸಿಂದ ತುಕಾರಾಮ್ ಅವರು ಬಳ್ಳಾರಿಗೆ ಆಯ್ಕೆ ಆದರು MP ಆಗಿ. ಶಿಗ್ಗಾವಿಲಿ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿಯಿಂದ MP ಆಗಿ ಆಯ್ಕೆ ಆದರು. ಮಂಡ್ಯದಿಂದ ಚನ್ನಪಟ್ಟಣದ MLA ಆಗಿದ್ದಂಥ ಕುಮಾರಸ್ವಾಮಿ ಅವರು MP ಆಗಿ ಆಯ್ಕೆ ಆಗಿದ್ದಾರೆ. ಇದರಿಂದ ಖಾಲಿಯಾಗಿರುವಂಥ ಈ ಮೂರು ಶಾಸಕ ಸ್ಥಾನಕ್ಕೆ ಇನ್ನು 6 ತಿಂಗಳೊಳಗೆ ಚುನಾವಣೆ ನಡಿಬೇಕು. ಇಲ್ಲಿಗೆ ಈ ಮೂರೂ ಪಕ್ಷದ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ತಾರಾ?
ನಿಜವಾಗ್ಲೂ ಕೊಡ್ತಾರಾ? ಕಾರ್ಯಕರ್ತರು ನೀವೇ ಅದನ್ನು ಹೇಳ್ತೀರಾ? ಆ ಥರ ಏನಾದರೂ ಆಲೋಚನೆ ಮಾಡಿದ್ದೀರಾ? ಆ ಥರ ಯಾವ ಕಾರಣಕ್ಕೂ ಆಗಲ್ಲ, ಅದು ನಿಮಗೂ ಗೊತ್ತು. ನೀವು ಕೂಡ ಅದನ್ನು ಮಾತಾಡೋದಕ್ಕೂ ಕೂಡ ಹೋಗೋದಿಲ್ಲ. ಯಾಕೆ ಕಾರ್ಯಕರ್ತರು ಇಷ್ಟೊಂದು ದುಸ್ಥಿತಿಲಿ ಈ ಪಕ್ಷಗಳಲ್ಲಿ ಇರುವಂಥ ಪರಿಸ್ಥಿತಿ ಬಂದೊದಗಿದೆ ಅಂದರೆ, ಕೆಲವೇ ಕೆಲವು ಕುಟುಂಬಗಳು ಈ ಪಕ್ಷಗಳನ್ನ ಅಧೀನದಲ್ಲಿ ಇಟ್ಕೊಂಡು ನಡೆಸ್ತಾ ಇದೆ. BJP ಪಕ್ಷನ ಯಡಿಯೂರಪ್ಪ ಅವರು ಗುತ್ತಿಗೆ ತಗೊಂಡು ಅವರು ಅವರ ಫುಲ್ಲು ಕಂಟ್ರೋಲ್ ಇಟ್ಕೊಂಡು ನಡೆಸ್ತಾ ಇದ್ದಾರೆ. ಅವ್ರ ಮೇಲೆ ಪೋಕ್ಸೋ ಕೇಸ್ ಆಗಿತ್ತು, ಅದು ಈಗ ಅರೆಸ್ಟ್ ಮಾಡಿಬಿಡ್ತಾರೆ ಅಂತ ಎಲ್ಲ ಮಾಧ್ಯಮದಲ್ಲಿ ಇದೆಲ್ಲ ಹೇಳ್ತಾ ಇದ್ರು. ಸಡನ್ನಾಗಿ ಕೋರ್ಟಲ್ಲೇ ವಿಶೇಷವಾಗಿ ತೀರ್ಪು ಕೊಟ್ಬಿಟ್ರಂತೆ, ಅವ್ರನ್ನ ಅರೆಸ್ಟ್ ಮಾಡೋಂಗಿಲ್ಲ, ತನಿಖೆಗೆ ಸಹಕರಿಸಿ ಅಂತ. ಏನಿದು, ಒಳ್ಳೆ ವ್ಯವಸ್ಥೆಯಲ್ಲಿದ್ದೀವಿ ನಾವು, ಇಲ್ಲಿ ಬಡವನಿಗೆ ಶ್ರೀಮಂತನಿಗೆ ಎಲ್ರಿಗೂ ಒಂದೇ ಕಾನೂನು ಅಂತ ಬಾಯಿ ಬಡ್ಕೊಳ್ಳೋರು ಇದ್ರ ಬಗ್ಗೆ ಹೇಳ್ಬೇಕು. ಇಲ್ಲಿ ಯಾರ್ಯಾರು ಬಲಿಷ್ಠರಿರ್ತಾರೋ ಅವ್ರಿಗೆ ಹೆಂಗೆ ಬೇಕೋ ಹಂಗಂಗೆಲ್ಲ ಕಾನೂನನ್ನ ತಿರ್ಚ್ಕೊಳ್ಬೋದು. ಈ ಕಾನೂನು, ಸಂವಿಧಾನ, ಈ ವ್ಯವಸ್ಥೆ ಇವೆಲ್ಲವೂ ಸ್ಟ್ರಿಕ್ಟಾಗಿ ಕಟ್ಟಾಕಿರೋದು ಬಡವ್ರನ್ನ, ವಂಚಿತರನ್ನ ಮಾತ್ರನೇ. ಇವ್ರು ಏನವ್ರೆ, ಜನಪ್ರಿಯ ವ್ಯಕ್ತಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಇಲ್ಲ ದುಡ್ಡಿಟ್ಟಿರೋರು ಇರ್ಬೋದು, ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಕಾನೂನುಗಳನ್ನ ತಿರ್ಚ್ಕೊಬಿಡ್ತಾರೆ. ಅದಕ್ಕೆ ಇದು ಕೂಡ ಒಂದು ಉದಾಹರಣೆ. ಇವರ ಮರಿ, ಯಡಿಯೂರಪ್ಪ ಅವರ ಮರಿ ಈಗ BJPಯ ಅಧ್ಯಕ್ಷರಾಗಿದ್ದಾರೆ. ಅವರು ಈಗಾಗಲೇ ಶಿಗ್ಗಾವಿಲಿ ಯಾರನ್ನ ಕ್ಯಾಂಡಿಡೇಟ್ ಮಾಡ್ಬೋದು ಅನ್ನುವಂಥ ವಿಚಾರನ ಈಗಾಗಲೇ ಅವರ ಪಾರ್ಟಿ ಒಳಗಡೆ ಮಾತುಕತೆ ನಡೀತಾ ಇದೆ. ಅಲ್ಲಿ ಶಿಗ್ಗಾವಿಲಿ ಈಗಾಗಲೇ ಬಸವರಾಜ್ ಬೊಮ್ಮಾಯಿ ಅವರ ಮಗನ್ನೇ ನಿಲ್ಲಿಸ್ತಾರೆ ಅನ್ನುವಂಥ ವಿಚಾರಗಳು ಹರಿದಾಡ್ತಾ ಇದೆ. ಇನ್ನು ತುಕಾರಾಮ್ ಅವರು ಫ್ಯಾಮಿಲಿ ಪೊಲಿಟಿಕ್ಸಲ್ಲಿ ಬಂದಂಥವ್ರಲ್ಲ. ಈ ಬಸವರಾಜ್ ಬೊಮ್ಮಾಯಿ ಆದ್ರೆ ಅವ್ರ ಅಪ್ಪನೂ ಮುಖ್ಯಮಂತ್ರಿ ಆಗಿದ್ರು, ಅವರು ವಂಶಾಡಳಿತ ರಾಜಕಾರಣದ ಕೂಸೆ. ಇನ್ನು ಚನ್ನಪಟ್ಟಣ ಖಾಲಿಯಾಗಿದೆಯಲ್ಲ, ಈ ಕುಮಾರಸ್ವಾಮಿ ಇವರು ಒಂಥರ ಬ್ರ್ಯಾಂಡ್ ಅಂಬಾಸಿಡರ್ಗಳು, ಈ ಕುಟುಂಬ ರಾಜಕಾರಣದ ಬ್ರ್ಯಾಂಡ್ ಅಂಬಾಸಿಡರು ಈ ದೇವೇಗೌಡರು ಫ್ಯಾಮಿಲಿಯವರು. ಇಲ್ಲಿ ಯಾರನ್ನ ಫೀಲ್ಡ್ ಮಾಡ್ಬೋದು, ಇಲ್ಲಿ ಯಾರಿಗೆ ಟಿಕೆಟ್ ಕೊಡ್ಬೋದು, ಇವರು ಮೈತ್ರಿ ಇರೋದ್ರಿಂದ ಮೋಸ್ಟ್ಲಿ CP ಯೋಗೇಶ್ವರ್ಗೆ ಇಲ್ಲಿ ಸಿಗ್ಬೋದು. ಆದ್ರೂ ಕೂಡ ಇವರ ಬ್ರ್ಯಾಂಡ್ ಏನಿದೆ ಕುಟುಂಬ ರಾಜಕಾರಣ, ಅದನ್ನು ಬಿಡ್ದೇನೆ ತಿರ್ಗಾ ಏನಾದರೂ ಇವ್ರ ಕುಟುಂಬದಿಂದನೇ ಹಾಕುವ ಸಾಧ್ಯತೆಗಳಿದೆ ಅಂತ ಚನ್ನಪಟ್ಟಣ ಪಡಸಾಲೆಗಳಲ್ಲಿ ಮಾತುಕತೆ ನಡೀತಾ ಇದೆ. ಇನ್ನೊಂದು ಮಾತುಕತೆ ಏನು ನಡೀತಾ ಇದೆ ಅಂದರೆ, JDS ಚಿಹ್ನೆಯಿಂದ CP ಯೋಗೇಶ್ವರನ ನಿಲ್ಲಿಸಬೇಕು ಅನ್ನುವಂಥದ್ದು ನಡೀತಾ ಇದೆ. ಇನ್ನು ಕಾಂಗ್ರೆಸ್ಸಿಂದ ಯಾರನ್ನ ನಿಲ್ಲಿಸ್ತಾರೆ? DK Suresh ಅವ್ರನ್ನ ನಿಲ್ಲಿಸಬೇಕು, ಅವರು ಸಂಸದರಾಗಿ ಸೋತೋಗ್ಬಿಟ್ರು ಅನ್ನುವಂಥ ಮಾತುಕತೆಗಳು ನಡೀತಾ ಇದೆ. ಕಾರ್ಯಕರ್ತರು ಯಾಕೆ ಈ ರೀತಿ ಆಗೋದಕ್ಕೆ ಬಿಡ್ತಾ ಇದ್ದೀರಾ? ನಿಮ್ಮ ನಿಮ್ಮ ಪಕ್ಷ ಅದೇನೇ ಸಿದ್ಧಾಂತ ಆಗಿರಲಿ, ನಿಮಗೆ ಅಧಿಕಾರ ಬೇಡವಾ? ನೀವು ಯಾಕೆ ಟಿಕೆಟನ್ನು ಕೇಳ್ತಾ ಇಲ್ಲ? ನಾನು ನಿಲ್ತೀನಿ ಅಂತ ನೀವು ಯಾಕೆ ಹೇಳ್ತಾ ಇಲ್ಲ?
ಯಾಕೆ ಅಂತಂದರೆ ನಿಮ್ಮನ್ನು ಸಾರಾಸಟ್ಟಾಗಿ ಜೀತದ ಆಳುಗಳ ರೀತಿ ಬಾವುಟ ಕಟ್ಟೋದಕ್ಕೆ, ಬ್ಯಾನರ್ ಕಟ್ಟೋದಕ್ಕೆ ಬಳಸ್ಕೊಳ್ತಿದ್ದಾರೆ. ಇದು ನಿಮಗೆ ಗೊತ್ತಾಗ್ತಿದೆ. ನೀವು ಅವ್ರಿಗೆ ಪ್ರಶ್ನೆ ಮಾಡೋಕ್ಕಾಗ್ತಾ ಇಲ್ಲ. ಬೂತ್ಗಳಲ್ಲಿ ನಿಂತ್ಕೊಂಡು ನೀವು ಅಣ್ಣಂಗೆ ಜೈ, ಅಕ್ಕಂಗೆ ಜೈ ಅನ್ಕೊಂಡು ಅಪ್ಪ, ಮಗ, ಮೊಮ್ಮಗ, ಇನ್ಯಾರೋ ಅವರು ಅವರ ಗರ್ಲ್ ಫ್ರೆಂಡ್ಗಳು ಇಂಥವ್ರಿಗೆಲ್ಲ ಟಿಕೆಟ್ ಕೊಟ್ಕೊಂಡು ಇವರು ಗಬ್ಬೆಬ್ಬಿಸ್ತಾ ಇದ್ದಾರೆ. ಇಡೀ ನಾಡು ನುಡಿ ಸಮಾನತೆ ಎಲ್ಲವನ್ನು, ಇಡೀ ವ್ಯವಸ್ಥೆ, ಇಡೀ ಸಮಾಜನ ಹಾಳು ಮಾಡ್ತಾ ಇದ್ದಾರೆ ಕೆಲವೇ ಕೆಲವು ಕುಟುಂಬಗಳು. ಕಾರ್ಯಕರ್ತರು ನೀವು ಹುಲಿ ಸಿಂಹಗಳ ರೀತಿ ಮತಬೇಟೆನ ಆಡ್ಕೊಡುವಂಥವ್ರು. ನೀವುಗಳು ಇದ್ರ ಬಗ್ಗೆ ವಿವೇಚನೆಯಿಂದ ಮಾತಾಡಬೇಕು ಮತ್ತು ಕ್ಲೈಮ್ ಮಾಡಬೇಕು. ಮಾಡಿಲ್ಲ ಅಂತಂದರೆ ಈ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗ್ಬಿಡ್ತದೆ. ಕೆಲವೇ ಕೆಲವು ಕುಟುಂಬದ ಕೈಯಲ್ಲಿ ಇಡೀ ನಾಡು ನರಳುವಂಗಾಗ್ಬಿಡುತ್ತೆ. ಈ ಮೂರು ಉಪಚುನಾವಣೆಯಲ್ಲಿ ಕಾರ್ಯಕರ್ತರಿಗೇನೆ ಮೂರು ಪಕ್ಷಗಳು ಟಿಕೆಟ್ ಕೊಡಬೇಕು. ಈಗ ನೋಡೋದಾದರೆ ಎರಡು ಪಾರ್ಟಿ ಈಗ ಕೋಯಲಿಷನ್ ಮಾಡ್ಕೊಂಡಿರೋದ್ರಿಂದ ಮೋಸ್ಟ್ಲಿ 1 to 1 fight ಬೀಳುತ್ತೆ. ಆ ಎರಡು ಫೈಟ್ ಬೀಳೋದು ಇಲ್ಲಿ ಅಟ್ಲೀಸ್ಟು ಈ ಉಪಚುನಾವಣೆಯಲ್ಲಿ ಆದ್ರೂ 16 ವರ್ಷ ಪಕ್ಷಕ್ಕೆ ದುಡ್ದಿರುವಂಥ ಕಾರ್ಯಕರ್ತರಿಗೆ ಆ ಟಿಕೆಟನ್ನು ಪಡ್ಕೋಬೋದು. ನೀವು ಈಗಿಂದ ಒತ್ತಡ ಏರಿದ್ರೆ, ನೀವು ಈಗಿಂದ ಇದನ್ನು ಮಾತಾಡೋಕ್ಕೆ ಶುರು ಮಾಡಿದ್ರೆ ಅವ್ರಿಗೆ ಒಂದು ಖಂಡಿತವಾಗ್ಲೂ ಭಯ ಇರುತ್ತೆ. ಪಕ್ಷನ ಮುನ್ನಡೆಸ್ತಾ ಇರುವಂಥವ್ರು, ಇಲ್ಲ ಆಲ್ರೆಡಿ ಅಧಿಕಾರದಲ್ಲಿರುವಂಥವ್ರು. ಈಗ ಯಾವ ಪಕ್ಷದ ಮೇಲೂ ಸಿಂಪತಿ ನಾವು ತೋರಿಸೋ ಅಗತ್ಯ ಇಲ್ಲ. ಯಾಕಂತಂದರೆ ಮೂರು ಪಕ್ಷನೂ ಅಧಿಕಾರದಲ್ಲಿದೆಯಲ್ಲ. ಇವು ಮೂರು ಪಕ್ಷ ಅಧಿಕಾರದಲ್ಲಿ ಇತ್ಕೊಂಡು ಇವರು ಬ್ಲೂ ಪ್ರಿಂಟ್ಗಳನ್ನ ಬಿಡಬೇಕಾಗಿತ್ತು, ನಾವು ಏನು ಅಭಿವೃದ್ಧಿ ಮಾಡ್ತೀವಿ ಅಂತ. ಅದು ಬಿಟ್ಬಿಟ್ಟು ಇವರು ಅವ್ರ ಮೇಲೆ ಕೆಸರೆರ್ಚೋದು, ಅವರು ಇವ್ರ ಮೇಲೆ ಕೆಸರೆರ್ಚೋದು, ಈ ನಾಟಕಗಳನ್ನ ಮಾಡ್ಕೊಂಡು ಕೂತಿದ್ದಾರೆ. ಅದು ಯಾವುದೋ ಒಬ್ಬ ಆ್ಯಕ್ಟ್ರು ಕೊಲೆ ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಆಗುತ್ತೆ. ಆ ಒಂದು ಕೊಲೆ ಮಾಡಿಬಿಟ್ಟಿರೋ ಆ ಮನೆಗೆ ಹೋಗಿ ರಾಜಕೀಯ ಮಾಡೋದು ಆ BJP ರಾಜ್ಯಾಧ್ಯಕ್ಷರು. ಇನ್ನು ಏನು ಈ JDSನ ಮುಖಂಡರು ಕುಮಾರಸ್ವಾಮಿ ಅವರೇನಿದ್ದಾರೆ, ಅವರು ನನ್ನ ಪಕ್ಷನೇ ಮುಗಿಸ್ಬಿಡ್ತೀನಿ ಅಂತಿದ್ರು. ಮತ್ತೆ ಒಂದೇ ಮಳೆಗೆ ಜನ ಎಲ್ಲ ಹೋಟ್ಲಿಗೆ ಹೋಗಿ ಸೇರ್ಕೊಬಿಟ್ಟಿದ್ದಾರೆ. ಈ ಥರ ಮಾತುಗಳು ಹೇಳೋದು. ಇವ್ರು ಯಾಕೆ ಇವ್ರು ಹೋಟ್ಲಲ್ಲಿ ಇದ್ದಿದ್ದು ರೂಢಿ ಅಲ್ಲ ಮುಖ್ಯಮಂತ್ರಿ ಆಗಿದ್ದಾಗ. ಇವ್ರು ಇವಾಗ ಕೇಂದ್ರ ಸಚಿವರಾಗಿದ್ದಾರೆ. ಇವ್ರು ಮಾಡಬೇಕಾದ್ದೇನು? ಮಾತೆತ್ತರೆ ನಮ್ಮದು ಪ್ರಾದೇಶಿಕ ಪಕ್ಷ ಅಂತಾರಲ್ಲ, ಪ್ರಾದೇಶಿಕ ಪಕ್ಷ ಅಂತ ಅನ್ನುವಂಥವ್ರು ಮಾಡಬೇಕಾದದ್ದೇನು ಅಂದರೆ, ಕೇಂದ್ರ ಸರ್ಕಾರದಲ್ಲಿ ಈಗ ಅವಕಾಶ ಪಡೆದಿದ್ರಲ್ಲ, ರಾಜ್ಯಗಳಿಗೆ ಹೆಚ್ಚು ಅಧಿಕಾರನ ಕೊಡ್ಸೋದ್ರ ಬಗ್ಗೆ ನೀವು ಕೆಲಸ ಮಾಡಬೇಕೇ ಹೊರತಾಗಿ ಇಲ್ಲಿ ಇರುವಂಥ ರಾಜ್ಯ ಸರ್ಕಾರದ ಮೇಲೆ ನೀವು ದರ್ಪ ದೌರ್ಜನ್ಯಗಳನ್ನ ಎಸ್ಕೋದಕ್ಕೆ ಮುಂದಾಗಬಾರ್ದು. ನಿಮ್ಮ ಆಸೆ ಏನು? ಈಗ ನೀವು ಕೋalition ಮಾಡ್ಕೊಂಡಿರೋದು ಎಲ್ರಿಗೂ ಗೊತ್ತು. ಮುಂದಕ್ಕೆ ನಾನೇ CM ಆಗಬೇಕು ಅಂತ. ನಾಳೆ ದಿನ ನೀವು CM ಆದಾಗ ನಿಮ್ಮ ನಾಡಿನ ಜನತೆಗೆ ನೀವು ಏನು ಅನ್ಕೊಳ್ತೀರೋ ಆ ಕಾನೂನನ್ನು ತರೋದಕ್ಕೋ ಇಲ್ಲ ಆ ಒಂದು ಬೆನಿಫಿಟ್ಗಳನ್ನ ಕೊಡೋದಕ್ಕೋ ನಿಮಗೆ ಅಧಿಕಾರ ಇರಬಾರ್ದಾ? ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇದ್ದೀರಲ್ಲ, ಕೇಂದ್ರ ಸರ್ಕಾರದಲ್ಲಿ ರಾಜ್ಯಗಳಿಗೆ ನೀವು ಅಧಿಕಾರನ ಜಾಸ್ತಿ ಕೊಡಬೇಕು ಅಂತ ನೀವು ಬ್ಯಾಟಿಂಗ್ ಆಡಬೇಕು ಹೊರತಾಗಿ ಬೇರೆ ಏನೇನೋ ಮಾಡೋದಲ್ಲ. ಅದರಲ್ಲೂ ಪ್ರಾದೇಶಿಕ ಪಕ್ಷ ಅನ್ನೋರು 3 ರೂಪಾಯಿ ಜಾಸ್ತಿ ಆಯಿತು ಪೆಟ್ರೋಲ್ ವಿಚಾರವಾಗಿ ರಾಜ್ಯ ಸರ್ಕಾರದ ಮೇಲೆ BJP ಮುಗಿಬಿದ್ದುಬಿಟ್ಟಿದೆ. ಕೇಂದ್ರ ಸರ್ಕಾರ 30 ರೂಪಾಯಿ ಕಿತ್ಕೊಳ್ತಾ ಇದೆ. ಎಷ್ಟು ಹೇಳಿ? 30 ರೂಪಾಯಿ. ಇವರು 3 ರೂಪಾಯಿ ಜಾಸ್ತಿ ಮಾಡಿರೋದನ್ನ ನಾನೇನು ಸಮರ್ಥನೆ ಮಾಡ್ಕೊಳ್ಳಲ್ಲ, ಅದು ಕೂಡ ತಪ್ಪು. ಈ ರಾಜ್ಯ ಸರ್ಕಾರ ಒಂದೊಂದೇ ಕುಟುಂಬದ ಬೆನಿಫಿಟ್ಗೆ ನಡೀತಾ ಇದ್ದರೆ, ಈ ಪಕ್ಷದಲ್ಲಿ 2 ಕುಟುಂಬ ಸೇರ್ಕೊಬಿಟ್ಟಿದೆ. ಏನು ಹಿರಿಯ ಕಂಚಾಲು ಮನಮಂದಿಗೆಲ್ಲ ಅಂತಂತಾರಲ್ಲ, ಹಂಗೆ ಈ ಸಿದ್ದರಾಮಯ್ಯನೂ ಅವ್ರ ಮಗನಿಗೆ ಈಗ MLC ಸ್ಥಾನ, ಅವ್ರಿಗೆ ಮಿನಿಸ್ಟ್ರು, ಇದರಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು DK Shivakumar ಅವರು ಅವರ ಬ್ರದರ್ನ ಎಲ್ಲಾರ ಸೆಟ್ಲು ಮಾಡಬೇಕು ಅಧಿಕಾರ, ಈ ಥರದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಕಾಂಗ್ರೆಸ್ನವರು ಚುನಾವಣೆಗೂ ಮೊದಲು ಏನು ನಾವೆಲ್ಲ ಜನರಲ್ಲಿ ಅರಿವನ್ನ ಮೂಡಿಸಿದ್ವಲ್ಲ, ಈ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಮತ್ತು ನಮಗೆ GST ಮೋಸ ಆಗ್ತಾ ಇದೆ, ನಾವು ಕೇಂದ್ರ ಸರ್ಕಾರದ ಮೇಲೆ ಹಿಡಿತ ಸಾಧಿಸ್ಬೇಕು, ಏನು ರಾಜ್ಯಗಳಿಗೆ ಸ್ವಾಯತ್ತತೆ ಬೇಕು, ಹಿಂದಿ ಏರಿಕೆ ಇದೆಲ್ಲ, ಅದನ್ನು ಬೆನಿಫಿಟ್ ತಗೊಳ್ಳೋದಕ್ಕೆ ಇವರು ಹೋರಾಟ ಮಾಡಿದ್ದೇ ಮಾಡಿದ್ದು. ನಮಗೆ ತೆರಿಗೆ ವಾಪಸ್ ಕೊಟ್ಟಿಲ್ಲ ಅಂತ ಹೇಳೋದೇನು, ಕೃಷ್ಣ ಬೈರೇಗೌಡರು ಮಾತಾಡೋದೇನು, DK Suresh ಮಾತಾಡೋದೇನು, ಸಿದ್ದರಾಮಯ್ಯ ಅವರು ಟ್ವೀಟ್ಗಳು ಮಾಡೋದೇನು. ಚುನಾವಣೆ ಮುಗಿದ ಮೇಲೆ ಇವರ ಕೇಂದ್ರ ಸರ್ಕಾರದ ಮೇಲಿನ ದಾಳಿ ಹಂಗೇ ಸ್ಟಾಪ್ ಆಗಿಬಿಟ್ಟಿದೆ. ಡೆಲ್ಲಿ ತನಕ ಹೋಗಿ ಸ್ಟ್ರೈಕ್ ಮಾಡಿದ್ರಲ್ಲ, ಇವತ್ತು ಯಾಕೆ ನೀವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಇವತ್ತು ಎಲೆಕ್ಷನ್ ಎಲ್ಲ ಮುಗಿದೋಯ್ತು, ಇನ್ನೇನಕ್ಕೆ ಈಗ ಮಾತಾಡೋದು? ತಿರುಗಿ ಎಲೆಕ್ಷನ್ ಬಂದಾಗ ಯಾವುದು ಟ್ರೆಂಡ್ ಇರ್ತದೆ, ಜನ ಯಾವ್ದು ಮಾತಾಡ್ತಾ ಇರ್ತಾರೆ, ಯಾವುದನ್ನ ಹೇಳಿದ್ರೆ ನಮಗೆ ಓಟ್ ಬೀಳುತ್ತೆ, ಇದನ್ನು ಈ ನಾಟಕಗಳನ್ನ ಆಡ್ಕೊಂಡು ಇರಬಾರ್ದು. ನೀವು 3 ರೂಪಾಯಿ ಜಾಸ್ತಿ ಮಾಡೋ ಬದಲು ಕೇಂದ್ರ ಸರ್ಕಾರ ನಮ್ಮ ಹತ್ರ ಲೂಟಿ ಮಾಡ್ತಾ ಇದೆಯಲ್ಲ, ಅದನ್ನು ತಡೀರಿ. ಆ ದುಡ್ಡನ್ನು ಕಿತ್ಕೊಂಡು ನೀವು ಇಲ್ಲಿ ಯೋಜನೆಗಳನ್ನೋ ಅಭಿವೃದ್ಧಿನೋ ಮಾಡಿ, ಮತ್ತೆ ಮತ್ತೆ ಎಕ್ಸ್ಟ್ರಾ ಟ್ಯಾಕ್ಸನ್ನು ಹಾಕೋಕ್ಕೆ ಹೋಗ್ಬಾರ್ದು. ಇನ್ನು BJPಯವರು ಈ 3 ರೂಪಾಯಿ ವಿರುದ್ಧ ಹೋರಾಡ್ತಾ ಇದ್ದೀರಲ್ಲ, ಫೈನ್. ಅದರ ಜೊತೆಗೆ 29 ರೂಪಾಯೋ 30 ರೂಪಾಯೋ ಕೇಂದ್ರ ಸರ್ಕಾರ ಕಿತ್ಕೊಳ್ತಾ ಇದೆಯಲ್ಲ ಪೆಟ್ರೋಲು ಡೀಸೆಲ್ ಮೇಲೆ. ಇನ್ನು ಗ್ಯಾಸ್ ವಿಚಾರದಲ್ಲೂ ಕೂಡ ಸುಮಾರು 400-500 ರೂಪಾಯಿ ಕಿತ್ಕೊಳ್ತಾ ಇದ್ದಾರಲ್ಲ, ಇದ್ರ ಬಗ್ಗೆನೂ ಬಾಯ್ ಬಿಡಿ, ಇದ್ರ ಬಗ್ಗೆನೂ ಮಾತಾಡಿ. ಕೇಂದ್ರ ಸರ್ಕಾರ ಸೆಂಟ್ರಲೈಸ್ ಮಾಡ್ತಾ ಇದೆಯಲ್ಲ, ಹಿಂದಿ ರಾಷ್ಟ್ರ ಮಾಡ್ಕೊಳ್ತಾ ಇದೆಯಲ್ಲ ಇಂಡಿಯನ್ ಯೂನಿಯನ್ನ, ಅದ್ರ ಬಗ್ಗೆ ಮಾತಾಡಿ. ಮೂರೂ ಪಕ್ಷಗಳು ಕೆಲವೇ ಕೆಲವು ಕುಟುಂಬದ ಹಿಡಿತದಲ್ಲಿವೆ ಮತ್ತು ಈ ಸಿದ್ಧಾಂತ ಇವೆಲ್ಲವೂ ಬೂಸಿ. ಮೂರು ಪಕ್ಷಗಳು ಅಷ್ಟೇ, ಕೇವಲ ಕೆಲವು ಕುಟುಂಬದ ಬೆರಳೆಣಿಕೆ ಕುಟುಂಬದ ಐಷಾರಾಮಿ ಆಡಂಬರದ ಜೀವನಕ್ಕೋಸ್ಕರ ಪಾಪ ಆ ಪಕ್ಷದ ಕಾರ್ಯಕರ್ತರು ಬಲಿಯಾಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನನಗೆ ಭಾಳ ಬೇಸರ ಆಗುತ್ತೆ. ಪಕ್ಷದ ಕಾರ್ಯಕರ್ತರು, ಮೂರೂ ಪಕ್ಷದ ಕಾರ್ಯಕರ್ತರು ಈ ವಿಚಾರವಾಗಿ ಸಮಾಲೋಚನೆ ನಡೆಸಬೇಕು, ಮಾತಾಡಬೇಕು. ನಿಮ್ಮ ಪಾರ್ಟಿಗಳಲ್ಲಿ ಸುಧಾರಣೆ ಆಗುವಂಥದ್ದು ನಿಮ್ಮಿಂದನೇ ಸಾಧ್ಯ ಅಂತ ಹೇಳ್ತಾ ಶರಣು. Thank you.